ಸ್ನೇಹಿತರೆ, ನಿನ್ನೆ ಈ ಜಾನ್ವಿ ಮಾಡಿದ ತಪ್ಪನ್ನೇ ನಮ್ಮ ರಕ್ಷಿತಾ ಕೂಡ ಮಾಡ್ಬಿಟ್ರಲ್ಲ ಅಂತ ಹೇಳಿ ನನಗ್ ಬೇಜಾರಾಗೋಯ್ತು ಕಣ್ರಿ. ನೀವು ಏನಾದ್ರೂ ಗಮನಿಸಿದ್ರೆ ಹೌದು ಅಂತ ಕಮೆಂಟ್ ಮಾಡಿ. ಏನ್ ಆ ತಪ್ಪು ಅಂತ ಹೇಳಿದ್ರೆ, ಜಾನ್ವಿ ಒಂದ್ ಮಾತು ಹೇಳ್ತಾರೆ ಮಾತಾಡುವಾಗ, ಅಂದ್ರೆ ನಾಮಿನೇಟ್ ಮಾಡುವಾಗ ಗಿಲ್ಲಿದು ಬಟ್ಟೆ ತಗೊಂಡು ಹೋಗಿತ್ತಾ ಒಂದ್ ಮಾತು ಹೇಳ್ತಾರೆ, ಗಿಲ್ಲಿ ನೀನು ಒಂದು ಆಂಕರ್ ಅನ್ನ ಹಂಗ್ಸಿದ್ಯಾ, ಒಂದು ಆಂಕರ್ ಆಗಿ ಬೆಳೆಯಕ್ಕೆ ತುಂಬಾ ಕಷ್ಟ ಇದೆ, 13 ವರ್ಷ ನಾನು ಕಷ್ಟಪಟ್ಟಿದ್ದೀನಿ. ಎಸ್, ನಾನು ಒಪ್ಕೊಳ್ತೇನೆ. ಯಾಕಂದ್ರೆ ಜಾನ್ವಿ ಅವರ ಕನ್ನಡ ಇದೆಯಲ್ಲ ಬಹಳ ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಆದ್ರೆ ಅವ್ರಿಗೆ ಸೂಕ್ಷ್ಮಗಳೇ ಅರ್ಥ ಆಗಲ್ಲ ಕಣ್ರಿ. ಅದರಿಂದನೇ ಅವ್ರಿಗೆ ಪಾಪ ಈ ಸಕ್ಸಸ್ ಸಿಗ್ತಾ ಇಲ್ಲ, ಎಲ್ಲರ ಹತ್ರ ಬೈಸ್ಕೊಳ್ತಾ ಇದ್ದಾರೆ ಜಾನ್ವಿ ಅವರು. ಅವರು ಅಲ್ಲಿ ಅಶ್ವಿನಿ ಅವರ ಬಕೆಟ್ ಆಗಿ ನಡ್ಕೊಳ್ತಾ ಇರೋದನ್ನು ಇದೇ ಕಾರಣಕ್ಕೇನೆ. ಸೂಕ್ಷ್ಮಗಳನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಕನ್ನಡ ಭಾಷೆ ಶುದ್ಧವಾಗಿ ಮಾತಾಡ್ತಾರೆ ಅನ್ನೋದು ಬಿಟ್ರೆ ಬೇರೆ ಏನು ಟ್ಯಾಲೆಂಟ್ ಇಲ್ಲ. ಬ್ಯೂಟಿಫುಲ್ ಆಗಿದ್ದಾರೆ, ಅದನ್ನು ಒಪ್ಕೊಳ್ಬೇಕು. ಆದ್ರೆ ಅವ್ರಿಗಿರೋ ಆ ಬ್ಯೂಟಿಗೆ, ಆ ಭಾಷಾ ಒಂದು ಪ್ರಾವೀಣ್ಯತೆಗೆ ಎಲ್ಲೋ ಇರ್ಬೇಕಿತ್ತು ಜಾನ್ವಿ. ಆಯ್ತು, ಈಗ ಅವ್ರು ಏನ್ ತಪ್ಪು ಮಾಡಿದ್ರು ಅನ್ನೋದನ್ನ ನಾನು ಹೇಳ್ತೀನಿ, ನೀವು ಗಮನಿಸಿದ್ರೆ ಹೌದು ಅಂತ ಕಮೆಂಟ್ ಮಾಡಿ. ಅವ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಜಾನ್ವಿ ಅವರು, ಏ ಗಿಲ್ಲಿ ಆಂಕರಿಂಗ್ ಮಾಡೋದಂದ್ರೆ ಏನ್ ಸುಮ್ನೆನಾ, 13 ವರ್ಷ ಕಷ್ಟಪಟ್ಟಿದ್ದೀನಿ ನಾನು, ಅಲ್ಲಿವರೆಗೂ ಸರಿ ಜಾನ್ವಿ ಅವರೇ, ನೆಕ್ಸ್ಟ್ ಮಾತೇನು ಕಾಮಿಡಿ ಮಾಡ್ದಂಗಲ್ಲ ಅಂತ. ಜಾನ್ವಿ ಒಂದು ತಿಳ್ಕೊಳ್ಳಿ, ಜಗಳ ಬೇಕಾದ್ರೂ ಮಾಡ್ಬಿಡ್ಬೋದು. ನೀವು ಓದಿರಿ, ಬರ್ದಿರಿ, ಬರಿದೇ ಇರಿ, ನೀವು ಮನೆಯಲ್ಲಿ ಮಲ್ಕೊಂಡಿರಿ, ನಿಮಗ್ ಕೋಪ ಬಂದಾಗ, ಟ್ರಿಗರ್ ಆದಾಗ ಜಗಳ ಖಂಡಿತ ಮಾಡ್ಬೋದು, ಜಗಳ ಮಾಡ್ಬಿಡ್ಬೋದು. ಜಗಳ ಮಾಡೋದು ಬಹಳ ಈಸಿ, ಎಲ್ಲರೂ ಜಗಳ ಮಾಡ್ತಾರೆ, ಕಿರ್ಚಾಡ್ತಾರೆ, ಎಲ್ಲರಿಗೂ ವಾಯ್ಸ್ ಇದೆ. ಲೈಕ್ ಅಶ್ವಿನಿ ಅವರು, ಅವ್ರು ನೋಡಿ ಹೆಂಗೆ ಬಾಯಿಗೆ ಬಂದಂಗೆ ಕಿರ್ಚಾಡ್ತಾರೆ. ಆದ್ರೆ ಗಿಲ್ಲಿ ನೋಡಿ, ಗಿಲ್ಲಿ ಕಾಮಿಡಿನೇ ಮಾಡೋದು, ಎಲ್ರಿಗೂ ಕಾಮಿಡಿ ಮಾಡಕ್ ಬರಲ್ಲ. ಸುದೀಪ್ ಅವರೇ ನಗ್ತಾ ಇರ್ತಾರೆ, ಅವ್ರು ಬೇರೆ ಶೋಗಳಲ್ಲಿ ಶಿವಣ್ಣ ಅವ್ರನ್ನ, ರಕ್ಷಿತಾ ಅವರನ್ನ ಎಲ್ಲರನ್ನು ನಗ್ಸಿದ್ದಾರೆ. ಇಡೀ ಕರ್ನಾಟಕದ ಜನತೆ ಒಂದು ಡಾನ್ಸ್ ಪ್ರೋಗ್ರಾಮ್ ಅನ್ನ ನೋಡ್ತಾ ಇದ್ರು ಒಂದು ಟೈಮ್ ಅಲ್ಲಿ ಅಂದ್ರೆ that is because of Gilli. ಗಿಲ್ಲಿನ ಡಾನ್ಸ್ಗೋಸ್ಕರ ನೋಡ್ತಾ ಇರ್ಲಿಲ್ಲ ಜಾನ್ವಿ, ಅವ್ರು ಮಾಡೋ ಹ್ಯೂಮರಸ್ ಕಾಮಿಡಿಗೋಸ್ಕರ ನೋಡ್ತಾ ಇದ್ರು. ಅದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು ಜಾನ್ವಿ. ಕಾಮಿಡಿ ಮಾಡೋದು ಅಷ್ಟು ಸುಲಭದ ವಿಚಾರ ಅಲ್ವೇ ಅಲ್ಲ. ಅವ್ರ ಮನ್ಸಲ್ಲಿ ಎಷ್ಟೇ ನೋವಿದ್ರು, ಅವ್ರು ಯಾವುದೇ ಪ್ರಾಬ್ಲಮ್ಸ್ ಅಲ್ಲಿ ಇದ್ರೂನು ಎದುರುಗಡೆ ಇರೋ 10 ಜನ ನಗ್ಬೇಕು ಅಂತ ಅವರು ಕಾಮಿಡಿ ಮಾಡ್ತಾ ಇರ್ತಾರೆ. ಅದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಕಾಮಿಡಿನ ನೀವು ಅಷ್ಟು ಹಗುರವಾಗಿ ಏನೋ ಒಂದು ಕಾಮಿಡಿ ಮಾಡೋದು ತುಂಬಾ ಸುಲಭ ಅನ್ನೋ ತರ ನೀವು ಹಂಗ್ಸಿದ್ರಿ, ನೀವು ಮಾಡಿದ ತಪ್ಪಲ್ವಾ? ಅವ್ರನ್ನ ನೀವು ಕೇಳಿದ್ರಿ ಆಂಕರಿಂಗ್ನ ಹಂಗಿಸ್ತೀರಿ ಅಂತ, ನೀವು ಹಂಗಿಸಿದ್ದೇನ ಒಂದು ಕಾಮಿಡಿಯನ್ನ ನೀವು ಹಂಗಿಸಿದ್ದು ಮಹಾ ತಪ್ಪಲ್ವಾ ಅಲ್ಲಿ? ಅಂದ್ರೆ ಚೀಪಾಗಿ ಮಾತಾಡಿದ್ರಿ ನೀವು ಜಾನ್ವಿ. ನಿಮಗ್ ಗೊತ್ತಿದ್ದು ಮಾತಾಡಿದ್ರೋ ಗೊತ್ತಿಲ್ಲದೆ ಮಾತಾಡಿದ್ರೋ ನನಗ್ ಗೊತ್ತಿಲ್ಲ, ಆದ್ರೆ ನೀವು ಒಬ್ಬ ಕಾಮಿಡಿಯನ್ನನ್ನ ನೀವು ಹಗುರವಾಗಿ ಮಾತಾಡಿದ್ದು ಕರ್ನಾಟಕದ ಜನತೆ ಗಮನಿಸ್ತಾ ಇದ್ದಾರೆ ಜಾನ್ವಿ. ಅದೇ ತಪ್ಪನ್ನ ಅದೇ ತಪ್ಪನ್ನ ನಮ್ಮ ಟಗರು ಪುಟ್ಟಿ ರಕ್ಷಿತಾ ಕೂಡ ಮಾಡ್ತಾರೆ. ನಾನು ಅಲ್ಲಿವರೆಗೂ ಅನ್ಕೊಂಡಿರ್ಲಿಲ್ಲ ಗಿಲ್ಲಿನ ನಾಮಿನೇಟ್ ಮಾಡ್ಬೇಕು ಅಂತ. ಅವತ್ತು ನಾವು ಯೂಟ್ಯೂಬ್ ಇಂದಾನೇ ಇಷ್ಟು ದೂರ ಬಂದದ್ದು ಅಂತ ಹೇಳಿದ್ದು ಅಂತ ಹೇಳಿ ಹೇಳ್ತಾರೆ. ನಿಜ, ಹೌದು. ಆಕೆ ಮಾತಾಡೋದ್ ನೋಡಿದ್ರೇನೆ ನಗು ಬರುತ್ತೆ. ಆಕೆನ್ ಕೂಡ ನೀವ್ ಹಂಗ್ಸಿದೀರಿ, ಆದ್ರೆ ಆಕೆ ಅಲ್ಲಿ ಅರ್ಥ ಮಾಡ್ಕೊಳ್ಳಿಲ್ಲ. ಈಗ್ಲೂನು ಈ ಕ್ಷಣಕ್ಕೂನು ಜಾನ್ವಿ ನಮ್ಮನ್ನೇ ಹಂಗಿಸ್ತಾ ಇರೋದು ಅಂತ. ರಕ್ಷಿತಾನ್ ಕೂಡ ಜನ ಇಷ್ಟಪಡೋದು ಆಕೆ ಅರ್ಧಂಬರ್ಧ ಕನ್ನಡ ಮಾತಾಡ್ತಾ ಜನರನ್ನ ಖುಷಿ ಪಡಿಸ್ತಾಳೆ. ಅದೇ ಅರ್ಥ ಆಯ್ತಲ್ಲ ಜನರೇ, ಅದೇ ಅದೇ ಗೈಸ್, ಅದೇ ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ನಮ್ ರಕ್ಷಿತಾ. ಸಿ, ಇದು ಬೇಸರ ಆದಂತ ವಿಚಾರ. ಯಾವತ್ತೇ ಆಗ್ಲಿ ನೀವು ನೋಡಿ, ಕಾಮಿಡಿಯನ್ಸ್ಗೆ ಅವಕಾಶಗಳು ಕಡಿಮೆ. ಆದ್ರೆ ಒನ್ಸ್ ಅವ್ರು ಸಕ್ಸಸ್ ಆದ್ರೆ ಅವರಷ್ಟು ಸಕ್ಸಸ್ಫುಲ್ ಒಂದು ಆಕ್ಟರ್ ಬೇರೆಯವರಿಲ್ಲ. ಎಂತಹ ಅದ್ಭುತವಾದ ಕಲೆ ಗೊತ್ತಾ? ಅವರನ್ನು ನೋಡಿದ್ರೇನೆ ನಗು ಬರುತ್ತೆ. ಅವ್ರು ಕಾಮಿಡಿ ಮಾಡ್ಬೇಕು ಅಂತಾನೆ ಇಲ್ಲ. ತೆಲುಗುವಲ್ಲಿ ಬ್ರಹ್ಮಾನಂದಂ ಇರ್ಬೋದು, ಕನ್ನಡದಲ್ಲಿ ನಮ್ಮ ಗಿಲ್ಲಿನೇ ತಗೊಳ್ಳಿ, ಮತ್ತೆ ನಮ್ ಚಿಕ್ಕಣ್ಣ ಅವ್ರನ್ನ ತಗೊಳ್ಳಿ, ಅವ್ರನ್ನೆಲ್ಲ ನೋಡಿದ್ರೇನೆ ನಗು ಬರುತ್ತೆ. ಯಾಕೆ ಬರುತ್ತೆ? ಆ ಹ್ಯೂಮರಸ್ ಕಾಮಿಡಿಗೆ. ಒಂದು ಹ್ಯೂಮರಸ್ ಇದಿಲ್ದೆ ಇರೋರು ಇವರೆಲ್ಲ ಏನು ಒಂದು ಶೋನ ನಡೆಸಿರ್ಬೋದು, ಆಂಕರಿಂಗ್ ಮಾಡಿರ್ಬೋದು. ಸುಮ್ನೆ ಆಂಕರಿಂಗ್ ಮಾಡೋದು ಅಂತಂದ್ರೆ ಅದು ನಾರ್ಮಲ್ ಆಗಿದ್ರೆ ಯಾರು ನೋಡಲ್ಲ. ಅನುಶ್ರೀ ಅವರನ್ನ ಯಾಕೆ ಜನ ಇಷ್ಟಪಡ್ತಾ ಇದ್ರು ಹೇಳಿ? ಇಷ್ಟಪಡ್ತಾರೆ ಇವತ್ತಿಗೂ ಅನುಶ್ರೀ, ಆಂಕರ್ ಅನುಶ್ರೀ ಅವರು. She speak so well. ಅಂದ್ರೆ ಕಾಮಿಡಿಯಾಗಿ ಮಾತಾಡ್ತಾರೆ, ಒಂದಷ್ಟು ಜೀವಿಸ್ತಾರೆ ಅದ್ರಲ್ಲಿ. ಆಂಕರಿಂಗ್ ಮಾಡೋದು ಅಂದ್ರೆ ಸೀದಾ ಹಿಂಗ್ ನಿಂತ್ಕೊಂಡ್ಬಿಟ್ಟು ವಾರ್ತೆಗಳನ್ನು ಓದಿದಂಗೆ ಅಲ್ಲಿ ಮಳೆ ಬಂತು, ಇಲ್ಲಿ ಬರ ಬಂತು, ಅಥವಾ ಅಲ್ಲಿ ದರೋಡೆ ಮಾಡಿದ್ರು, ಇಲ್ಲಿ ಆಕ್ಸಿಡೆಂಟ್ ಆಯ್ತು ಅಂತ ಹೇಳೋದಲ್ಲ. ಆಂಕರಿಂಗ್ ಅಂದ್ರೆ ಹ್ಯೂಮರಸ್ ಆಗಿರ್ಬೇಕು. ಅದು ಗಿಲ್ಲಿಯಲ್ಲಿದೆ. ಅನುಬಂಧಕ್ಕಿಂತ ದೊಡ್ಡ ಪ್ರೋಗ್ರಾಮ್ ಅನ್ನು ಕೂಡ ಅವರು ಹೋಸ್ಟ್ ಮಾಡ್ಬೋದು ನನ್ನ ಕೇಳಿದ್ರೆ. ಯಾಕಂದ್ರೆ ಪೀಪಲ್ ಎಂಜಾಯ್ಸ್ it. ಅಲ್ಲಿ ಯಾರು ಕನ್ನಡ ನೋಡಲ್ಲ, ಕನ್ನಡ ಬೇಕಾಗಿಲ್ಲ. ನೀವು ಮಾತಾಡೋದನ್ನ ಜನಕ್ಕೆ ಅರ್ಥ ಆದ್ರೆ ಆಯ್ತು. ಗಿಲ್ಲಿ ಕನ್ನಡಕ್ಕೆ ಹೋಗ್ಲಿ, ಏನಾಗಿದೆ? ಮಂಡ್ಯ ಭಾಷೆ ಮಾತಾಡ್ತಾನಪ್ಪ ಮಂಡ್ಯ ಹುಡ್ಗ, ಏನಾಗಿದೆ ಕನ್ನಡಕ್ಕೆ? ಒಂದ್ ನಿಮಿಷನೂ ಸ್ಟಾಪ್ ಕೊಡಲ್ಲ. ಆ ಪದ್ಯಗಳು ನೋಡಿ, ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರೋದು ಯಾವ್ದು? ಗಿಲ್ಲಿ ಮತ್ತೆ ರಘುದು. ಮತ್ತೆ ನಿಮ್ ಬಗ್ಗೆ ಹಾಡ್ ಹೇಳಿಲ್ವಾ? ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನೀವು ಮಾಡಿದ ತಪ್ಪು ಅಂತೇಳಿ. ಈಗ್ಲೂ ನೀವು ಮಾಡ್ತಾ ಇರೋದು ತಪ್ಪು ಚಿಕ್ಕವ್ವ, ನೀವು ಮಾಡ್ತಾ ಇರೋದು ತಪ್ಪು ಚಿಕ್ಕವ್ವ, ನೀವು ಅರ್ಥ ಮಾಡ್ಕೊಳ್ಬೇಕು. ಕಾಮಿಡಿಯನ್ನ ಹಗುರವಾಗಿ ನೋಡಿದ್ದು ತಪ್ಪು. ನೀವು ಗಿಲ್ಲಿನ ಕ್ಷಮೆ ಕೇಳ್ಬೇಕಷ್ಟೇ. ನನ್ ಕೇಳಿದ್ರೆ ನಮ್ ಟಗರು ಪುಟ್ಟಿ ಏನೋ ಚಿಕ್ಕ ಹುಡುಗಿ, ಹೌದೇನೋ ಪಾಪ ಜಾನ್ವಿಗ್ ಅನ್ಯಾಯ ಆಗೋಯ್ತೇನೋ ಅಂತೇಳಿ, ಅದು ಒಂದು ಅಮಾಯಕ ಹುಡುಗಿ, ಅದು ಅದಕ್ಕೆ ಗೊತ್ತಾಗಲ್ಲ, ಅದಕ್ಕೆ ನಿಧಾನಕ್ಕೆ ಅರ್ಥ ಮಾಡಿಸ್ಬೇಕು. ಮತ್ತೆ ಅರ್ಥ ಆಗ್ಬಿಟ್ರೆ ಹೇಳುತ್ತೆ, ನಾನು ಅದನ್ನೇ ತಿದ್ದುತ್ತೇನೆ ಗೆಳೆಯರೇ, ಅಲ್ಲ ಗೆಳೆಯರೇ ಅಲ್ಲ ಗೈಸ್, ನಾನು ಅದನ್ನ ತಿದ್ದುತ್ತೇನೆ ತಿದ್ದುತ್ತೇನೆ ಅಂತ ತಿದ್ಕೊತಾಳವಳು. She's a good girl, good soul. ಜಾನ್ವಿಗ್ ಅನ್ಯಾಯ ಆಗೋಯ್ತು ಅಂತ ತಪ್ಪು ತಿಳ್ಕೊಂಡಿದ್ದಾಳೆ.
ಸೊ ಅದಕ್ಕೆ ನಾನು ನಿಮ್ಗೆಲ್ಲ ಹೇಳೋದೇನಪ್ಪಾ ಅಂತ ಹೇಳಿದ್ರೆ, ನಮ್ಮ ರಕ್ಷಿತಾನ್ ಕೂಡ ಉಳಿಸಿ ವೋಟ್ ಮಾಡಿ, ಗಿಲ್ಲಿನಾನು ಉಳಿಸಿ. ಆಕ್ಚುಲಿ ಆ ಬಿಗ್ ಬಾಸ್ ಹೌಸಲ್ಲಿ ಯಾರಿಗಾದ್ರೂ ಗೆಲ್ಲಕ್ಕೆ ಒಂದು ಕ್ಯಾಲಿಬರ್ ಇದೆ ಅಂತ ಹೇಳಿದ್ರೆ ಅದು ಗಿಲ್ಲಿ ಮತ್ತೆ ರಕ್ಷಿತಾ. ಯಾಕಂದ್ರೆ ಆ ಮೂಮೆಂಟ್ಗೆ ಅವರು ಬದುಕ್ತಾ ಇದ್ದಾರೆ. ಗಿಲ್ಲಿ ಇವತ್ತು ರಕ್ಷಿತಾ ಏನಾದ್ರೂ ತಪ್ಪು ಮಾಡಿದಾಳೆ ಅಂತ ಆದ್ರೂನು ಅಲ್ಲಿ ಕನಿಕರ ಬಂದಿದೆ ಜಾನ್ವಿ ಮೇಲೆ. ಜಾನ್ವಿ ಮಾಡಿರೋ ತಪ್ಪು ಅನ್ನೋದು ಪಾಪ ಆ ಹುಡುಗಿಗ್ ಗೊತ್ತಾಗ್ಲಿಲ್ಲ. ಈವನ್ ಗಿಲ್ಲಿನೂ ಅದನ್ನ ಗಮನಿಸ್ಕೊಂಡಿಲ್ಲ ಅನ್ಸತ್ತೆ. ಕಾಮಿಡಿಯನ್ನ ನೀನ್ ಹೇಗಮ್ಮ ಹಂಗೆ ಹಗುರವಾಗಿ ಮಾತಾಡ್ತೀಯ ಅಂತ ಹೇಳಿ ಗಿಲ್ಲಿ ಕೇಳ್ಬೋದಿತ್ತು. ಆದ್ರೆ ಗಿಲ್ಲಿ ಕೇಳಲಿಲ್ಲ, ಕಾಮಿಡಿ ಮಾಡೋದೇನ್ ಅಷ್ಟ್ ಸುಲಭನಾ ಅಂತ ಹೇಳಿ. ಎಲ್ಲಿ ಇವತ್ತಿಗೆ ಜಾನ್ವಿ ಹೇಳಿದನ್ ಕೇಳಿ ಯಾರಾದ್ರೂ ಆ ಮನೆಯಲ್ಲಿ ಬಿದ್ ಬಿದ್ ನಕ್ಕಿರೋದ್ ನೋಡಿದೀರಾ ನೀವು? ಬಿದ್ ಬಿದ್ ನಕ್ಕಿರೋದ್ ನೋಡಿದೀರಾ? ಖಂಡಿತ ಇಲ್ಲ. ಬರೀ ಕಿರ್ಚಾಡೋದು, ಅಶ್ವಿನಿ ಜೊತೆ ಸೇರ್ಕೊಂಡು ಬಾಯಿ ಬಡ್ಕೊಂಡು ಬೊಬ್ಬೆ ಹೊಡಿಯೋದು. ಅದ್ ಏನಕ್ಕೆ ಬೊಬ್ಬೆ ಹೊಡೆದ್ರು ಅನ್ನೋದು ಮರ್ತೋಗುತ್ತೆ. ಆದ್ರೆ ಅವ್ರು ಮಾಡೋ ಗಾಯ ಇದೆಯಲ್ಲ ಮನ್ಸಿಗೆ, ಅದು ಥ್ರೂ ಔಟ್ ಶೋ ಉಳ್ಕೊಳತ್ತೆ, ಜನರ ಮನ್ಸಲ್ಲಿ ಉಳ್ಕೊಳತ್ತೆ. ಎಸ್ ಕ್ಯಾಟಗಿರಿ ಅಂತ ಮಾತಾಡುವಾಗ ಎದುರುಗಡೆ ಕುತ್ಕೊಂಡು ಅದಕ್ಕೆ ತಾಳಮದ್ದಳೆ ಹಾಕಿದ್ಯಾರು? ಇದೇ ಜಾನ್ವಿ ಅಲ್ವಾ ಅಶ್ವಿನಿ ಹೇಳುವಾಗ. ಆಮೇಲೆ ಏನೋ ನೀನ್ ತಂದಿರೋ ಬಟ್ಟೆ ನೋಡಿದ್ರೆ ಗೊತ್ತಾಗತ್ತೆ ನೀನ್ ಎಲ್ಲಿಂದ ಬಂದಿದ್ಯಾ ಅಂತ ಹೇಳ್ದಾಗ ಅಲ್ಲಿ ತಾಳಮದ್ದಳೆ ಹಾಕ್ತಾ ಇದ್ದವ್ರು ಯಾರು? ಇದೇ ಜಾನ್ವಿ ಅಲ್ವಾ? ಅಂದ್ರೆ ಎಲ್ಲದಕ್ಕೂ ಇವರು ಎಸ್ ಎಸ್ ಅಂತ ಹೇಳ್ದಂಗಲ್ವಾ ಅರ್ಥ? ಯಾಕೆ ಖಂಡಿಸ್ಲಿಲ್ಲ ಜಾನ್ವಿ? ನೀನ್ ಹಿಂಗ್ ಮಾಡ್ಬಾರ್ದಾಗಿತ್ತು ಅಶ್ವಿನಿ ಅವರೇ, ನೀವ್ ಈಗ ಮಾಡ್ಬಾರ್ದಿತ್ತು ಅಂತ ಹೇಳಿ ಹೇಳ್ಬೋದಿತ್ತಲ್ಲ, ಹೇಳಲಿಲ್ಲ. ಯಾಕಂದ್ರೆ ಅವ್ರ ಮೈಂಡಲ್ಲೂ ಅದೇ ಇದೆ. ಆದ್ರೆ ಇವತ್ತು ಗಿಲ್ಲಿನ್ ಮಾತ್ರ ಬಂದ್ಬಿಟ್ಟು ಕಾಮಿಡಿ ಮಾಡ್ದಂಗಲ್ಲ ಆಂಕರಿಂಗ್ ಮಾಡೋದು ಅಂದ್ರೆ, ಆಂಕರಿಂಗ್ ಗಿಲ್ಲಿ ಕೊಟ್ರೆ ಅದ್ಭುತವಾಗಿರತ್ತೆ. ಅನುಬಂಧ ಪ್ರೋಗ್ರಾಮ್ ಅಲ್ಲೇ ಆಂಕರಿಂಗ್ ಸಿಕ್ಕರು ಆಶ್ಚರ್ಯ ಇಲ್ಲ. ಗಿಲ್ಲಿ ದಯದಲ್ಲಿ ಕಾವ್ಯಾಗೂ ಸಿಕ್ಕಿದ್ರು ಸಿಗ್ಬೋದು. ಅವರಿಬ್ರು ಸೇರಿ ಏನಾರು ಆಂಕರಿಂಗ್ ಮಾಡಿದ್ರೆ TRP ಕಿತ್ಕೊಂಡು ಹೋಗತ್ತೆ. ನೋಡ್ತಾ ಇರಿ ಜಾನ್ವಿ, ಅದಾಗೋ ಎಲ್ಲಾ ಚಾನ್ಸಸ್ ಇದೆ. ಯಾರು ಗೊತ್ತು, ರಕ್ಷಿತಾ ಮತ್ತೆ ಗಿಲ್ಲಿ ಕೂಡ ಆಂಕರಿಂಗ್ ಮಾಡ್ಬೋದು. ನೋಡಿ, ಹೊಟ್ಟೆ ಉರ್ಕೊಳ್ಳೋ ದಿನಗಳು ತುಂಬಾ ದೂರ ಇಲ್ಲ. ಯಾಕಂದ್ರೆ ಔಟ್ಸೈಡ್ ಜನ ಕನ್ನಡಿಗರು ಯಾವ್ದನ್ನ ಸ್ವೀಕಾರ ಮಾಡ್ತಾರೆ ಅದನ್ನೇ ಟಿವಿ ಚಾನೆಲ್ಸ್ ಮಾಡೋದು, ಕಲರ್ಸ್ ಕನ್ನಡ ಮಾಡೋದು. ಅರ್ಥ ಆಯ್ತಾ? ಎನಿವೇಸ್ ಫ್ರೆಂಡ್ಸ್, ಆಕೆ ಆಚೆ ಬಂದ್ಮೇಲೆ ಈ ವಿಡಿಯೋ ನೋಡ್ಬೋದು. ಇವತ್ತು ನೋಡ್ತಾ ಇರುವಂತಹ ನೀವೆಲ್ಲರೂ ಶೇರ್ ಮಾಡಿ ಹೆಚ್ಚು ಹೆಚ್ಚು. ಇದು ಏನು ಜೀವಂತವಾಗಿದ್ರೆ ಈ ವಿಡಿಯೋ ಆಕೆ ಒಂದ್ 2-3 ವಾರದಲ್ಲಿ ಆಚೆ ಬಂದಾಗ ಆಕೆಯನ್ನು ನೋಡಿ ಆಕೆಯ ತಪ್ಪನ್ನು ತಿಳ್ಕೊಳ್ಳಿ. ಫ್ಯೂಚರ್ ಅಲ್ಲಿ ಯಾರಿಗೂ ಈ ರೀತಿಯಾಗಿ ಅವಮಾನ ಮಾಡದೇ ಇರ್ಲಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and don't forget to subscribe my YouTube channel Shailaja Amarnath. Thank you friends.